ಚಲೋ ಬೆಳಗಾಂ ಅಂಬೇಡ್ಕರ್ ಜಾಥಾ ಇದರ ಮಂಗಳೂರಿನಲ್ಲಿ ಕ್ಲಾಕ್ ಟವರ್ನಲ್ಲಿ ನಡೀತಾ ಇರುವಂತಹ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ದಕ್ಷಿಣ ಕನ್ನಡದ ಜಿಲ್ಲಾಧ್ಯಕ್ಷರಾದಂತಹ ಅನ್ವರ್ ಸಾದತ್ ಬಜತ್ತೂರ್ ಅವರೇ, ಈ ಜಾಥಾದ ಸಂಚಾಲಕರು, SDPI ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಸನ್ಮಿತ್ರರು ಆದಂತಹ BR Bhaskar Prasad ರವರೇ, ಈಗ ತಾನೇ ತಮ್ಮನ್ನುದ್ದೇಶಿಸಿ ಮಾತನಾಡಿದ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಫ್ಸರ್ ಕೊಡ್ಲಿಪೇಟೆ ಅವರೇ, ನಮ್ಮ ರಾಜ್ಯದ ಕೋಶಾಧಿಕಾರಿ ಅಮ್ಜದ್ ಖಾನ್ ರವರೇ, ಕಾರ್ಯದರ್ಶಿಗಳಾದಂತಹ ರಂಜಾನ್ ಕಡಿವಾಳ್ ಅವರೇ, ರಿಯಾಜ್ ಕಡಂಬೂರ್ ಅವರೇ ಹಾಗೂ ಎಲ್ಲ ಪಕ್ಷದ ಜಿಲ್ಲಾ ಮುಖಂಡರೇ, ವಿಧಾನಸಭಾ ಕ್ಷೇತ್ರದ ಮುಖಂಡರೇ, ವಿಮನ್ ಇಂಡಿಯಾ ಮೂವ್ಮೆಂಟ್ನ ನನ್ನ ಸಹೋದರಿಯರೇ, ಬಂಧುಗಳೇ, ನನ್ನ ಶಬ್ದವನ್ನು ಆಲಿಸುತ್ತಿರುವಂತಹ ಎಲ್ಲ ನಾಗರಿಕ ಬಂಧುಗಳೇ, ಈಗಾಗಲೇ ಜಾಥಾದ ಉದ್ದೇಶವನ್ನ ಬಹಳ ಸ್ಪಷ್ಟವಾಗಿ ಅಫ್ಸರ್ ಕೊಡ್ಲಿಪೇಟೆ ಅವರು ತಮ್ಮ ಮುಂದಿಟ್ಟಿದ್ದಾರೆ. Social Democratic Party of India ಒಂದು ಜವಾಬ್ದಾರಿಯುತ ರಾಜಕೀಯ ಪಕ್ಷ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಿಮ್ಮ ಮುಂದೆ ಬಂದು ಮತಗಳನ್ನು ಪಡೆದು ಆನಂತರ ಮನೆಗೆ ಹೋಗಿ ನಿದ್ರೆ ಮಾಡುವಂತಹ ಒಂದು ಪಕ್ಷ ಅಲ್ಲ. 24x7, 365 days ಜನರ ಎಲ್ಲಾ ಸಮಸ್ಯೆಗಳನ್ನ ಗಮನಹರಿಸಿ ಆ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯುವಂತಹ ಕೆಲಸವನ್ನ ಸದಾ ಮಾಡುವಂತಹ ಒಂದು ಪಕ್ಷ ಆಗಿರ್ತದೆ. ಅದರಲ್ಲೂ ವಿಶೇಷವಾಗಿ ಜನರ ಸಂಕಷ್ಟದ ಸಮಯದಲ್ಲಿ ಜನರ ಬಳಿ ನಿಂತು, ಜನರ ಬೆನ್ನೆಲುಬಾಗಿ ನಿಂತು, ಜನರ ಜೊತೆ ನಿಂತು ಜನರ ಕಷ್ಟ ಕಾರ್ಪಣ್ಯಗಳಿಗೆ ಮಿಡಿಯುವ ಒಂದು ಪಕ್ಷ ಆಗಿರ್ತದೆ Social Democratic Party of India. ಒಂದು ಟೈಮ್ ಪಾಸ್ಗಾಗಿ ಅಥವಾ ಅಧಿಕಾರದ ಮೋಹದಿಂದ ಅಥವಾ ಯಾರಿಗಾದ್ರೂ ಕೆಲವರಿಗೆ MLAಗಳಾಗಬೇಕು, ಅಧಿಕಾರ ಹಿಡಿಬೇಕು, ಹಣ ಸಂಪಾದಿಸಬೇಕು ಅಂತ ಉದ್ದೇಶದಿಂದ ಮಾಡಿದಂತಹ ರಾಜಕೀಯ ಪಕ್ಷ ಅಲ್ಲ. ನಮ್ಮನ್ನಾಳುವಂತಹ ರಾಜಕೀಯ ಪಕ್ಷಗಳು ಈ ದೇಶದ ಸರ್ವ ಜನತೆಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಲು ವಿಫಲವಾದಾಗ, ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಈ ಪಕ್ಷ ಈ ರಾಜ್ಯವನ್ನ, ರಾಷ್ಟ್ರವನ್ನ ಕಟ್ಟಲು ವಿಫಲವಾದಾಗ, ಇಲ್ಲಿ ದೌರ್ಜನ್ಯಗಳು ಮಿತಿಮೀರಿದಾಗ, ಇಲ್ಲಿ ಅನ್ಯಾಯಗಳು ಮಿತಿಮೀರಿದಾಗ, ಇಲ್ಲಿ ನ್ಯಾಯ ನಿರಾಕರಣೆಗಳು ಹೆಚ್ಚಲ್ಪಟ್ಟಾಗ, ಇಲ್ಲಿ ಶೋಷಿತ ವರ್ಗಗಳನ್ನು ಮರ್ದಿಸಿದಾಗ, ಇಲ್ಲಿ ಜನರಿಗೆ, ಬಡ ಜನರಿಗೆ, ಶೋಷಿತರಿಗೆ ನ್ಯಾಯ ನಿರಾಕರಣೆಯಾದಾಗ ಅವರನ್ನೆಲ್ಲ ಕಾಪಾಡಬೇಕಾದ ರಾಜಕೀಯ ಪಕ್ಷಗಳು, ಅವರ ಜೊತೆ ನಿಲ್ಲಬೇಕಾದ ರಾಜಕೀಯ ಪಕ್ಷಗಳು ಅವರ ಜೊತೆಯಲ್ಲಿ ನಿಲ್ಲದೆ ಹೋದಾಗ ಈ ನಾಡಿಗೆ ಒಂದು ಪಕ್ಷದ ಅವಶ್ಯಕತೆ ಇದೆ. ಜನರ ಜೊತೆ ನಿಲ್ಲುವ, ಜನರ ಬೆನ್ನೆಲುಬಾಗಿ ನಿಲ್ಲುವ, ಜನರ ಕಣ್ಣೊರೆಸುವ, ಜನರ ಸಂಕಷ್ಟಕ್ಕೆ ಮಿಡಿಯುವ ಒಂದು ರಾಜಕೀಯ ಪಕ್ಷ ಬೇಕು. ಜನರ ಜೊತೆ ಸದಾ ನಿಲ್ಲಬೇಕು ಅಂತೇಳಿ ಕಟ್ಟಿದಂತ ಪಕ್ಷ ಆಗಿರ್ತದೆ Social Democratic Party of India. ನಮ್ಮ ಪಕ್ಷ ಸೋಷಿಯಲ್ ಡೆಮಾಕ್ರೆಟಿಕ್ ಅಂದ್ರೆ ನಮ್ಮ ಪಕ್ಷದ ಹೆಸರಿನಲ್ಲೇ ನಮ್ಮ ಐಡಿಯಾಲಜಿ ಇದೆ. ಏನು ಸೋಷಿಯಲ್ ಡೆಮಾಕ್ರಸಿ ಅಂತಂದ್ರೆ ಸರ್ವರಿಗೂ ಸಮಾನ ಅವಕಾಶಗಳುಳ್ಳ ಒಂದು ಭಾರತ, ಸರ್ವರಿಗೂ ಸಮಾನ ಅವಕಾಶಗಳುಳ್ಳ ಒಂದು ಸಮಾಜ, ಒಂದು ರಾಜ್ಯ, ಇದಾಗಿರ್ತದೆ ಒಂದು ಕಲ್ಯಾಣ ರಾಜ್ಯದ ಸಂಕಲ್ಪ. ಇವತ್ತು ಏನಾಗಿದೆ? ಶ್ರೀಮಂತ ಶ್ರೀಮಂತರಾಗಿ, ಬಡವರು ಬಡವರಾಗಿ ಹೋಗುವಂತ ಒಂದು ವಾತಾವರಣ ಇಲ್ಲಿ ಆಗಿದೆ. ರಾಜಕೀಯ ಪಕ್ಷಗಳು ನಮ್ಮನ್ನ ಕೇವಲ ವೋಟ್ ಬ್ಯಾಂಕ್ಗಳಾಗಿ ಬಳಸಿಕೊಳ್ತಾರೆ. ಆ ವೋಟ್ ಬ್ಯಾಂಕ್ ಆಗಿ ಬಳಸಿಕೊಂಡು ನಮ್ಮ ವೋಟನ್ನು ಪಡೆದು ಅಧಿಕಾರಕ್ಕೆ ಹೋಗ್ತಾರೆ. ಆದ್ರೆ ನಮ್ಮ ವಿಷಯಗಳನ್ನ ಮರೀತಾರೆ. ನಮ್ಮ ಬಗ್ಗೆ ಯಾವುದೇ ಕಾಳಜಿ ಇಲ್ಲ, ನಮ್ಮ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಅವರಿಗೆ. ದೊಡ್ಡ ದೊಡ್ಡ ಭಾಷಣಗಳನ್ನ, ವಾಗ್ದಾನಗಳನ್ನ ಮಾಡ್ತಾರೆ. ಆದರೆ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಯಾವ ಪ್ರಾಮಾಣಿಕ ಪ್ರಯತ್ನವೂ ಆಗುವುದಿಲ್ಲ. ಅದಕ್ಕೆ ಹಲವಾರು ಜ್ವಲಂತ ಉದಾಹರಣೆಗಳಿದೆ. ಮತ್ತೆ ಅಲ್ಪಸಂಖ್ಯಾತರ ವಿಷಯದಲ್ಲಿ, ದಲಿತರ ವಿಷಯಗಳಲ್ಲಿ, ಅಹಿಂದ ವರ್ಗಗಳ ವಿಚಾರದಲ್ಲಿ ಇವರು ಹೇಳಿಕೆಗಳನ್ನು ಕೊಡ್ತಾರೆ, ಆನಂತರ ಯೂ ಟರ್ನ್ ಮಾಡ್ತಾರೆ. ನಾವು ಹೇಳಿದ್ದೇವೆ ಯೂ ಟರ್ನ್ ಸರ್ಕಾರ ಅಂತ. ಒಂದು ಒಳ್ಳೆ ಉದಾಹರಣೆಯನ್ನ ನಿಮ್ಗೆ ಹೇಳ್ತೇನೆ ನಾನು, ಯಾವ ರೀತಿ ಯೂ ಟರ್ನ್ ಇವರು ಅಂತ, ನಾಚಿಕೆಗೆಟ್ಟವರು ಯಾವ ರೀತಿ ಅಂತ. ಇದೇ ಸುವರ್ಣ ವಿಧಾನಸೌಧದಲ್ಲಿ ಬಿಜೆಪಿಯ ಆಡಳಿತದಲ್ಲಿದ್ದಾಗ ಅಲ್ಲಿ ಸೆಷನ್ ಆರಂಭ ಆಗುತ್ತೆ. ಸುವರ್ಣ ವಿಧಾನಸೌಧದಲ್ಲಿ ಸೆಷನ್ ಆರಂಭ ಆಗೋದಕ್ಕಿಂತ ಮುಂಚೆ ಬಿಜೆಪಿಯ ಆಡಳಿತದಲ್ಲಿ ಏನು ಬ್ರಿಟಿಷರ ಬೂಟು ನೆಕ್ಕಿದ ಸಾವರ್ಕರ್ನ ಫೋಟೋವನ್ನ ಸುವರ್ಣ ವಿಧಾನಸೌಧದಲ್ಲಿ ಇಡ್ತಾರೆ ಬಿಜೆಪಿಯವರು. ಅದು ಯಾರ ಪಕ್ಕದಲ್ಲಿ, ಯಾರ ಫೋಟೋದ ಪಕ್ಕದಲ್ಲಿ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಈ ನಾಡಿಗೆ ಅತ್ಯುನ್ನತವಾದಂತ ಒಂದು ಸಂವಿಧಾನ ಕೊಟ್ಟ, ಇಡೀ ಶೋಷಿತ ದಲಿತ ಸಮುದಾಯಗಳಿಗೆ ಆಶಾಕಿರಣವಾಗಿ ಇಡೀ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಜ್ಞಾನವುಳ್ಳವರು ಅನ್ನುವಂತಹ ಬಿರುದು ಪಟ್ಟ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ನಾಡಿಗೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಹಲವಾರು ಹೋರಾಟಗಳನ್ನ, ಉಪವಾಸಗಳನ್ನ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಮಹಾತ್ಮ ಗಾಂಧೀಜಿ ಅವರ ಬಳಿ ಈ ಬಿಜೆಪಿಯವರು ಫೋಟೋ ಇಟ್ಟದ್ದು ಸಾವರ್ಕರ್ ಫೋಟೋ.
ಬ್ರಿಟಿಷರಿಗೆ ಕ್ಷಮಾಪಣೆ ಬರೆದು ಅಂಡಮಾನ್ ಜೈಲಿನಿಂದ ವಿಮೋಚನೆಗೊಂಡ ಒಬ್ಬ ಹೇಡಿ ಸಾವರ್ಕರ್ ಬಗ್ಗೆ ಅವರ ಫೋಟೋವನ್ನ ಸುವರ್ಣ ವಿಧಾನಸೌಧದಲ್ಲಿ ಹಾಕ್ತಾರೆ. ಆ ಸಂದರ್ಭದಲ್ಲಿ ನಿಮಗೆ ಗೊತ್ತಿರಲಿ, ನಿಮಗೆ ನೆನಪಿಸ ಬಯಸ್ತೇನೆ, ಕಾಂಗ್ರೆಸ್ನ ಸಿದ್ದರಾಮಯ್ಯನವರ ಆದಿಯಾಗಿ, ಡಿಕೆ ಶಿವಕುಮಾರ್ ಆದಿಯಾಗಿ, ಈಗಿನ ಸ್ಪೀಕರ್ ಆದಂತಹ UT Khader ಅವರ ಆದಿಯಾಗಿ ಎಲ್ಲರೂ ಕೂಡ ವಿಧಾನಸೌಧ, ಸುವರ್ಣ ವಿಧಾನಸೌಧದ ಒಳಗಡೆ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಾರೆ. ಮಾನ್ಯ ಸ್ಪೀಕರ್ ಅವರೇ, ನೀವು ಕೂಡ ಅವತ್ತು ವಿರೋಧ ಪಕ್ಷದಲ್ಲಿದ್ರಿ. ನೀವು ಕೂಡ ಸಾವರ್ಕರ್ನ ಫೋಟೋವನ್ನ ಹಾಕಬಾರದು ಅಂತ ಹೇಳಿ ಬಿಜೆಪಿ ವಿರುದ್ಧ ನೀವು ಪ್ರತಿಭಟನೆ ಮಾಡಿದ್ರಿ. ಸಿದ್ದರಾಮಯ್ಯನವರು ಪ್ರತಿಭಟನೆ, ಡಿಕೆ ಶಿವಕುಮಾರ್ ಪ್ರತಿಭಟನೆ, ಸಮಸ್ತ ಕಾಂಗ್ರೆಸ್ಗರು ಪ್ರತಿಭಟನೆ ಕೂರ್ತಾರೆ. ಎಲ್ಲಿ? ಸುವರ್ಣ ವಿಧಾನಸೌಧದಲ್ಲಿ ಪ್ರತಿಭಟನೆ ಕೂರ್ತಾರೆ. ಅವತ್ತು ಪ್ರತಿಪಕ್ಷದಲ್ಲಿದ್ರು. ಇವತ್ತು 136 ಸೀಟು ತಗೊಂಡು ಅದೇ ಸುವರ್ಣ ವಿಧಾನಸೌಧದಲ್ಲಿ ಅಧಿವೇಶನ ನಡಬೇಕಾದ್ರೆ ನೀವೇ ವಿರೋಧ ಮಾಡಿದ, ನೀವು ಪ್ರತಿಭಟನೆ ಮಾಡಿದ ಸಾವರ್ಕರ್ನ ಫೋಟೋ ಇಟ್ಕೊಂಡು ನೀವು ಅಧಿವೇಶನ ನಡೆಸ್ತೀರ ಅಂತಂದ್ರೆ ನಾಚಿಕೆ ಆಗೋದಿಲ್ವಾ? ಅದಕ್ಕೆ ನಿಮ್ಮನ್ನು ಯೂಟರ್ನ್ ಸರ್ಕಾರ ಅಂತ ಕರೆಯೋದು ನಾವು. ಅದಕ್ಕೆ ನಾವು ಯೂಟರ್ನ್ ಸಿದ್ದರಾಮಯ್ಯನವರು ಅಂತ ಕರೆಯೋದು. ಬಿಜೆಪಿ ವಿರುದ್ಧ ಇದ್ದಾಗ ಅವರ ವಿರುದ್ಧ ಹೋರಾಟ ಮಾಡೋದು, ಸದನದ ಬಾಯಿ ಮೇಲೆ ಎಳೆಯೋದು, ಸಾವರ್ಕರ್ ಫೋಟೋ ತೆಗೀರಿ, ಸಾವರ್ಕರ್ ಫೋಟೋ ತೆಗೀರಿ ಅಂತ. ಈಗ ನಿಮಗೆ ದಮ್ಮಿಲ್ವಾ? ಈಗ ನಿಮಗೆ ದಮ್ಮಿಲ್ವಾ? ಅದಕ್ಕೆ ತಾಕತ್ತು ಬೇಕಾಗ್ತದೆ, ದಮ್ಮು ಬೇಕಾಗ್ತದೆ. ಎಸ್ಡಿಪಿಐಗೆ ಅಧಿಕಾರವನ್ನು ಕೊಟ್ರೆ, ಎಸ್ಡಿಪಿಐಗೆ ಅಧಿಕಾರವನ್ನು 24 ಗಂಟೆ ಒಳಗಡೆ ಆ ವಿಧಾನಸಭಾ ಸಾವರ್ಕರ್ ಫೋಟೋವನ್ನು ತೆಗೆಯೋದು ನಮಗೆ ಗೊತ್ತು. ಅಂದ್ರೆ ಈ ರೀತಿಯಾದಂತ ಯೂಟರ್ನ್ ಎಲ್ಲ ವಿಷಯದಲ್ಲೂ ಮಾಡ್ತಾರೆ. ಅಲ್ಪಸಂಖ್ಯಾತರಿಗೆ ಇವರು ಮಾಡಿದ ಮಹಾದ್ರೋಹ ಏನು ಇವರು? ಈ ರಾಜ್ಯದಲ್ಲಿ 1 ಕೋಟಿ ಮುಸಲ್ಮಾನರಿದ್ದಾರೆ, 70 ಲಕ್ಷ ಮತದಾರರಿದ್ದಾರೆ, 50 ಲಕ್ಷ ಮತ, 55 ಲಕ್ಷ ಮತ ಚಲಾವಣೆ ಆಗ್ತದೆ. ಕಾಂಗ್ರೆಸ್ಗೆ 50 ಲಕ್ಷ ಮತ ಹೋಗ್ತದೆ. ಅಂದ್ರೆ ಕಾಂಗ್ರೆಸ್ ಪಡೆದಂತ ಒಟ್ಟು ಮತದಲ್ಲಿ 30% ಮತ ಮುಸಲ್ಮಾನರ ಓಟು. ಮುಸಲ್ಮಾನರ 30% ಓಟನ್ನು ಪಡೆದ ಇವರು ಅಧಿಕಾರಕ್ಕೆ ಬಂದ್ರೆ ಕೇವಲ 2 ಮಿನಿಸ್ಟ್ರಿ ಕೊಡ್ತಾರೆ ಇವರು, ಪ್ರಾತಿನಿಧ್ಯ ಕೊಡೋದಿಲ್ಲ. ಅದು ಯಾವ ಮಿನಿಸ್ಟ್ರಿ? ಸ್ಟ್ರಾಂಗ್ ಮಿನಿಸ್ಟ್ರಿ ಏನಲ್ಲ, ಹೌಸಿಂಗ್, ಮೈನಾರಿಟೀಸ್, ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಇಷ್ಟೇ ಕೊಡೋದು.
ಈ ನಾಡಿನಲ್ಲಿ ನೀವು ಪಡೆದ 30% ಮತ ಪಡೆದವರಿಗೆ, ಆ ಸಮುದಾಯಗಳಿಗೆ ಕನಿಷ್ಠ ನೀವು ಮುಖ್ಯಮಂತ್ರಿ ಮಾಡಬೇಕಾಗಿತ್ತು, ಅದಲ್ಲದಿದ್ರೆ ಉಪಮುಖ್ಯಮಂತ್ರಿ ಆದ್ರೂ ಮಾಡಬೇಕಾಗಿತ್ತು. ನೀವು ಅವರಿಗೆ ಉಪಮುಖ್ಯಮಂತ್ರಿ ಕೊಡ್ಲಿಲ್ಲ ಅಂದ್ರೆ ನಿಮಗೆ ಓಟು ಕೊಟ್ಟವರಿಗೆ ನೀವು ಸರಿಯಾದ ಪ್ರಾತಿನಿಧ್ಯ ಕೊಡ್ತಾ ಇಲ್ಲ. ನಿಮ್ಮ ವೋಟ್ ಬ್ಯಾಂಕ್ ಯಾರು? ಮಾನ್ಯ ಸಿದ್ದರಾಮಯ್ಯನವರಿಗೆ, ಮಾನ್ಯ ಕಾಂಗ್ರೆಸ್ ನಾಯಕರಿಗೆ ನಾನು ಕೇಳೋದು, ನಿಮ್ಮ ವೋಟ್ ಬ್ಯಾಂಕ್ ನಿಮಗೆ ಗೊತ್ತಾ? ನಿಮಗೆ ಮತ ಹಾಕಿದವರು ಯಾರು ಅಂತ ನಿಮಗೆ ಗೊತ್ತಾ? ನಿಮಗೆ ಓಟ್ ಕೊಟ್ಟವರು ಇಲ್ಲಿನ ಅಲ್ಪಸಂಖ್ಯಾತರು, ಇಲ್ಲಿನ ದಲಿತರು, ಇಲ್ಲಿನ ಕುರುಬ ಸಮುದಾಯ, ಇಲ್ಲಿನ ಅಹಿಂದ ವರ್ಗಗಳು. ಮೇಲ್ಜಾತಿಯವರು ಓಟ್ ಕೊಟ್ಟಿಲ್ಲ ಅಂತ ಹೇಳೋದಿಲ್ಲ ನಾನು, ಓಟ್ ಕೊಟ್ಟಿದ್ದಾರೆ, ಆದ್ರೆ ತುಂಬಾ ಪರ್ಸೆಂಟೇಜ್ ಕಡಿಮೆ. ಆದ್ರೆ ಯಾವ ಸಮುದಾಯಗಳು ನಿಮಗೆ ಓಟ್ ಕೊಟ್ಟರೋ, ನಿಮ್ಮನ್ನು ಅಧಿಕಾರಕ್ಕೆ ತಂದ್ರೋ, ಆ ಸಮುದಾಯಗಳ ವಿಷಯದಲ್ಲಿ ನೀವು ಅಸಡ್ಡೆ ಇದೆ, ನೀವು ನಿರ್ಲಕ್ಷ್ಯ ವಹಿಸ್ತೀರಿ. ಇವತ್ತು ಅಹಿಂದ ವರ್ಗಗಳ ಪರವಾಗಿ ಅಂದ್ರೆ ಈ ಕರ್ನಾಟಕ ರಾಜ್ಯದ ಸಮಸ್ತ ಕುಟುಂಬಗಳನ್ನು ಒಂದು ಸಮೀಕ್ಷೆ ಮಾಡ್ತಾರೆ ಕಾಂತರಾಜ್ ಆಯೋಗದ. ಕರ್ನಾಟಕ ರಾಜ್ಯದ ಎಲ್ಲಾ ಕುಟುಂಬಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯವಾದಂತಹ ಸರ್ವೆ, ಸೆನ್ಸಸ್. ಅದು ಸುಮಾರು 55 ಪ್ರಶ್ನೆಗಳಿರುವಂತಹ ಒಂದು ಪ್ರಶ್ನಾವಳಿ ಇತ್ತು, ನಿಮಗೆ ನೆನಪಿರ್ಬೋದು. ಅಂದ್ರೆ ಆ ವರದಿಯಲ್ಲಿ ಈ ರಾಜ್ಯದಲ್ಲಿರುವಂತಹ ಜಾತಿವಾರು ಕುಟುಂಬಗಳು ಯಾವ್ಯಾವ ಸ್ಥಿತಿಯಲ್ಲಿದೆ, ಮುಸಲ್ಮಾನರ ಶೈಕ್ಷಣಿಕ ಪ್ರಾತಿನಿಧ್ಯ ಎಷ್ಟು, ದಲಿತರ ಶೈಕ್ಷಣಿಕ ಪ್ರಾತಿನಿಧ್ಯ ಎಷ್ಟು, ಕುರುಬ ಸಮುದಾಯದ ಶೈಕ್ಷಣಿಕ ಪ್ರಾತಿನಿಧ್ಯ ಎಷ್ಟು, ಮುಸಲ್ಮಾನರ ರಾಜಕೀಯ ಪ್ರಾತಿನಿಧ್ಯ ಎಷ್ಟು, ಮಾದಿಗರ ರಾಜಕೀಯ ಪ್ರಾತಿನಿಧ್ಯ ಎಷ್ಟು, ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವ ಅಷ್ಟೂ ಸಮುದಾಯಗಳ ಶೈಕ್ಷಣಿಕ ಪ್ರಾತಿನಿಧ್ಯ, ರಾಜಕೀಯ ಪ್ರಾತಿನಿಧ್ಯ, ಆರ್ಥಿಕ ಸ್ಥಿತಿ ಮತ್ತು ಸಾಮಾಜಿಕ ಸ್ಥಿತಿ ಇದೆಲ್ಲವೂ ಕೂಡ ಆ ವರದಿಯಲ್ಲಿದೆ. ಆ ವರದಿಯ ಆಧಾರದ ಮೇಲೆ ವಿವಿಧ ಯೋಜನೆಗಳನ್ನು ತರಬಹುದು. ಅದು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ನೇಮಿಸಿದ್ದು. ಆ ನಂತರ ಸಿದ್ದರಾಮಯ್ಯನವರು ಅದನ್ನ, ಸರ್ಕಾರ ಅದನ್ನ ಅಕ್ಸೆಪ್ಟ್ ಮಾಡಲಿಲ್ಲ. ಆ ನಂತರ ಬಂದ ಸರ್ಕಾರ, ನಂತರ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು, ಅದೇ ರೀತಿ ಬೊಮ್ಮಾಯಿ ಅವರು, ಅವರು ಕೂಡ ಅಕ್ಸೆಪ್ಟ್ ಮಾಡಿಲ್ಲ. ಆ ಸಂದರ್ಭದಲ್ಲೆಲ್ಲ ಸಿದ್ದರಾಮಯ್ಯನವರು ಹೇಳಿದ್ದು, ಅದು ಕುಮಾರಸ್ವಾಮಿ ಅವರು ಅಕ್ಸೆಪ್ಟ್ ಮಾಡಿಲ್ಲ, ಬೊಮ್ಮಾಯಿ ಅವರು ಅಕ್ಸೆಪ್ಟ್ ಮಾಡಿಲ್ಲ. ಈ ರೀತಿ ಇವರ ಸರ್ಕಾರ ಬಂತು, ವರದಿಯನ್ನು ತಗೊಂಡಿದ್ದಾರೆ, ಆದ್ರೆ ಇವತ್ತಿನವರೆಗೆ ಸಾರ್ವಜನಿಕಗೊಳಿಸಿಲ್ಲ, ಜಾರಿಗೊಳಿಸಿಲ್ಲ. 167 ಕೋಟಿ ರೂಪಾಯಿ ನಮ್ಮ ನಿಮ್ಮ ಟ್ಯಾಕ್ಸ್ ಹಣವನ್ನು ಪಡೆದು ಯಾಕೆ ಇದನ್ನ ಜಾರಿಗೊಳಿಸ್ತಾ ಇಲ್ಲ? ನೀವು ಈ ವರದಿಯನ್ನ ಜಾರಿಗೊಳಿಸಿ ಅಂತ ಹೇಳಿ ಆ ಬೇಡಿಕೆಯೊಂದಿಗೆ ನಾವು ನಿಮ್ಮ ಧ್ವನಿಯಾಗಿ, ಕರ್ನಾಟಕ ರಾಜ್ಯದ ಸಮಸ್ತ ಜನರ ಧ್ವನಿಯಾಗಿ ನಾವು ಬೆಳಗಾವಿ ಹೋಗಿ ಸರ್ಕಾರಕ್ಕೆ ಈ ಪ್ರಶ್ನೆಯನ್ನು ಕೇಳಲಿದ್ದೇವೆ.
ಹಾಗಾಗಿ ಬಂಧುಗಳೇ, ಈ ಯೂಟರ್ನ್ ಸರ್ಕಾರ ಇದು ಹೇಳಿಕೆಗಳನ್ನ ಕೊಡ್ತದೆ, ಆದ್ರೆ ವಾಪಸ್ ಯೂಟರ್ನ್ ಹೊಡಿತದೆ. ಹಿಜಾಬ್ ವಿಷಯದಲ್ಲಿ ಬಿಜೆಪಿ ನಮ್ಮ ಹೆಣ್ಣು ಮಕ್ಕಳ ಹಿಜಾಬ್ ಅನ್ನ ನಿಷೇಧ ಮಾಡ್ತು ಶಾಲಾ ಕಾಲೇಜುಗಳಲ್ಲಿ. ಆಗ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾವು ಬಂದಾಗ ಅದನ್ನ ಸರಿಪಡಿಸ್ತೇವೆ ಅಂತ. ಸರ್ಕಾರ ಬಂದ ಮೇಲೆ ಹೇಳಿದ್ರು, ಹಿಜಾಬ್ ಹಿಜಾಬ್ ಏನಿಲ್ಲ, ಅದೆಲ್ಲ ನಾವು ವಾಪಸ್ ತೆಗಿತೀವಿ ಅಂತ. ಯಾರೋ ಬಿಜೆಪಿ ಅವರು ಸ್ವಲ್ಪ ಪ್ರೊಪಗಾಂಡ ಮಾಡಿದಾಗ, ಪತ್ರಕರ್ತರು ಕೇಳಿದಾಗ, ಇಲ್ಲ ಅದನ್ನೇನು ನಮ್ಮ ಗಮನಕ್ಕೆ ಬಂದಿಲ್ಲ, ಅದು ಚರ್ಚೆಗೆ ಬಂದಿಲ್ಲ ಅಂತ. ಗೋಹತ್ಯೆ ನಿಷೇಧ ಕಾನೂನು ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು. ಇವತ್ತಿಗೂ ಕೂಡ ರೈತರ ದೊಡ್ಡ ಬೇಡಿಕೆ ಅದು, ವಾಪಸ್ ತಗೊಳ್ಳಿಲ್ಲ. ಅಂದ್ರೆ ಬಿಜೆಪಿ ಮಾಡಿದ ತಪ್ಪುಗಳನ್ನ ನೀವು ಸಮರ್ಥನೆ ಮಾಡ್ತಾ ಇದ್ದೀರಿ, ಅದರಿಂದ ವಾಪಸ್ ಬರುವ ಕೆಲಸ, ಅದನ್ನ ಸರಿಪಡಿಸುವ ಕೆಲಸ ಮಾಡ್ತಾ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಮೇಲೆ ಕೇಸಾದಾಗ ಬಹಳ ಗಂಭೀರವಾಗಿ ಮಾನ್ಯ ಸಿದ್ದರಾಮಯ್ಯನವರಿಗೆ, ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ, ಸರ್ಕಾರ ನಡೆಸುವವರಿಗೆ ನಾನು ಹೇಳುವಂತದ್ದು, ಡಿ.ಕೆ. ಶಿವಕುಮಾರ್ ಅವರ ಮೇಲೆ ಕೇಸಾದಾಗ, ಸಿದ್ದರಾಮಯ್ಯನವರ ಮೇಲೆ ಕೇಸ್ ಆದಾಗ, ನಾಗೇಂದ್ರ ಅವರ ಮೇಲೆ ಕೇಸಾದಾಗ, ಇವರೆಲ್ಲರ ಮೇಲೆ ಕೇಸಾದಾಗ ನೀವು ಹೇಳಿದ್ದೇನು? ಬಿಜೆಪಿ ಕುತಂತ್ರದಿಂದ, ಷಡ್ಯಂತ್ರದಿಂದ ದ್ವೇಷದ ರಾಜಕಾರಣ ಮಾಡ್ತಾ ಇದೆ, ಸುಳ್ಳು ಕೇಸು ಹಾಕಿದೆ ಅಂತ ಹೇಳಿ. ಏನ್ ಹೇಳ್ತಾ ಇದ್ರಿ ನೀವು? ಸುಳ್ಳು ಕೇಸು ಹಾಕಿದೆ ಅಂತ ಹೇಳ್ತಿದ್ರಿ. ನಾವು ಅದನ್ನೇ ಹೇಳ್ತಾ ಇರುವಂತದ್ದು. ಬಿಜೆಪಿ ಅಧಿಕಾರದಲ್ಲಿದ್ದಾಗ ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಸಂದರ್ಭದಲ್ಲಿ ಅಮಾಯಕ ಮುಸಲ್ಮಾನರನ್ನ ಸೇರಿಸಿಕೊಂಡು ಷಡ್ಯಂತ್ರ ರೂಪಿಸಿಕೊಂಡು ಅವರ ಮೇಲೆ ಕೇಸ್ ಮಾಡ್ತಾರೆ, UAPA case ಹಾಕ್ತಾರೆ. ಹುಬ್ಬಳ್ಳಿಯ ಗಲಭೆ ಆ ಸಂದರ್ಭದಲ್ಲೂ ಕೂಡ ಏನು ಪೊಲೀಸ್ನವರಿಗೆ ಒತ್ತಡ ಹೇರಿ UAPA case ಹಾಕ್ತಾರೆ. ಅಂದ್ರೆ ಮುಸಲ್ಮಾನರನ್ನ, ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಿಕೊಂಡು ವಿವಿಧ ಏಜೆನ್ಸಿಗಳನ್ನ, NIAಗಳನ್ನ, ಪೊಲೀಸರನ್ನ ಉಪಯೋಗಿಸಿಕೊಂಡು ಸುಳ್ಳು ಕೇಸು ಹಾಕ್ತಾ ಇದ್ದಾರೆ. ನೀವು ನಿಮ್ಮ ಮೇಲೆ ಸಿದ್ದರಾಮಯ್ಯ ಕೇಸು ದಾಖಲಾದಾಗ ಸುಳ್ಳು ಕೇಸು, ಡಿ.ಕೆ. ಶಿವಕುಮಾರ್ ಮೇಲೆ ಆದಾಗ ಸುಳ್ಳು ಕೇಸು. ಅದನ್ನೇ ನಾವು ಹೇಳ್ತಾ ಇರೋದಂತೂ. ಕೆಜೆ ಹಳ್ಳಿ, ಡಿಜೆ ಹಳ್ಳಿದು ಸುಳ್ಳು ಕೇಸು, ಹುಬ್ಬಳ್ಳಿಯದು ಸುಳ್ಳು ಕೇಸು, ಇಲ್ಲಿ NRCC ಅಲ್ಲಿ ಹಾಕಿದ್ದು ಸುಳ್ಳು ಕೇಸು. ಬಿಜೆಪಿ ಮುಸ್ಲಿಮರ ಷಡ್ಯಂತ್ರದ ಕಾರಣ, ಮುಸ್ಲಿಂ ದ್ವೇಷದ ಕಾರಣ ಹಾಕಿದ ಕೇಸನ್ನ ನೀವು ಯಾಕೆ ವಾಪಸ್ ಇದು ಪಡೆಯುವುದಿಲ್ಲ? ನಿಮಗೆ ಯಾಕೆ ಅರ್ಥ ಆಗೋದಿಲ್ಲ? ನಿಮಗೆ ನಿಮ್ಮ ಕೇಸಾದ್ರೆ ಹೈಕೋರ್ಟ್ಗೆ ಹೋಗ್ತೀರಿ, ಅಪೀಲ್ಗೆ ಹೋಗ್ತೀರಿ, ಸುಪ್ರೀಂ ಕೋರ್ಟ್ ಹೋಗ್ತೀರಿ, CBIಗೆ ಕೇಸ್ ಕೊಡೋದಿಲ್ಲ ಅಂತ ಹೇಳಿ ರಿಟ್ ಹಾಕ್ತೀರಿ, ಏನೆಲ್ಲ ಮಾಡ್ತೀರಿ. ನಿಮಗೋಸ್ಕರ ನಿಮ್ಮ ಅಧಿಕಾರ ಉಳಿಸ್ಕೊಳ್ಳಕ್ಕೆ, ನೀವು ಜೈಲಿಗೆ ಹೋಗೋದನ್ನ ತಪ್ಪಿಸಲಿಕ್ಕೆ ಏನೆಲ್ಲ ಸರ್ಕಸ್ಸು, ಏನೆಲ್ಲ ನಿಯಮ, ಏನೆಲ್ಲ ಮಾಡ್ತೀರಿ ನೀವು.
ಅಪೀಲ್ ಹೋಗ್ತೀರಿ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಿ, ಸಿಬಿಐ ಬರಬಾರ್ದು ಅಂತ ರಿಟ್ ಹಾಕ್ತೀರಿ, ಏನೆಲ್ಲ ಮಾಡ್ತೀರಿ. ಆದ್ರೆ ಬಡ ಮುಸಲ್ಮಾನರ ಪರವಾಗಿ ಇವತ್ತು ಜೈಲಿನಲ್ಲಿ ಕೊಳೆಯುತ್ತಿರುವ ಮುಸ್ಲಿಂ ಯುವಕರು, ಅವರ ತಂದೆ ತಾಯಿಗಳು ಕಣ್ಣೀರಿನಲ್ಲಿ ಕಣ್ಣು ತೊಳೆಯಬೇಕಾದ್ರೆ ನಿಮಗೆ ಅದರ ನೋವು ಅರ್ಥ ಆಗೋದಿಲ್ವಾ? ಬಿಜೆಪಿ ಷಡ್ಯಂತ್ರದಿಂದ ಹಾಕಿದ ಕೇಸು ನಿಮ್ಗೆ ಅರ್ಥ ಆಗೋದಿಲ್ವಾ? ಇದನ್ನೇ ನಾವು ಹೇಳ್ತಾ ಇರೋದು, ಯೂ ಟರ್ನ್ ಮಾಡ್ತಾ ಇದ್ದಾರೆ ಈ ಸರ್ಕಾರ ಅಂತ. ಹಾಗಾಗಿ ಈ ಸರ್ಕಾರವನ್ನ ಎಚ್ಚರಿಸುವ ಅಗತ್ಯ ಇದೆ. ಯಾರು ಮಾತಾಡ್ತಾ ಇಲ್ಲ, ಬಹಳ ಬೇಸರ ಆಗ್ತದೆ. ದುರದೃಷ್ಟವಶಾತ್ 10 ಮುಸ್ಲಿಂ MLAಗಳಿದ್ದಾರೆ, ಸರಿಸುಮಾರು 50 SC STಗೆ ಸೇರಿದ MLAಗಳಿದ್ದಾರೆ. ಒಳ ಮೀಸಲಾತಿ ಬಗ್ಗೆ ಯಾವ MLAಗಳು ಅಲ್ಲಿ ಮಾತಾಡ್ತಾ ಇಲ್ಲ. 2B reservation ಬಗ್ಗೆ ಒಂದೇ ಒಂದು ಶಬ್ದ ಈ 18 ತಿಂಗಳಲ್ಲಿ 2B ಮೀಸಲಾತಿಯನ್ನ ಮರುಸ್ಥಾಪನೆಗೊಳಿಸಬೇಕಂತೇಳಿ ಒಬ್ಬನೇ ಒಬ್ಬ ಮುಸ್ಲಿಂ MLA ಒಂದು ನಿಮಿಷ ಕೂಡ ಪ್ರಶ್ನೆ ಮಾಡಿಲ್ಲ. ನಿನ್ನೆ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದಂತಹ ಸರಿಸುಮಾರು ಒಂದು 200 ಪೇಜ್ ಬಂತು, ಒಂದು 200 ಪೇಜ್ ಪ್ರಶ್ನಾವಳಿಗಳು ಬಂತು. ನಾನು ಕುತೂಹಲಕ್ಕೆ ಕಣ್ಣಾಡಿಸಿದೆ, ಯಾವನಾದ್ರೂ ಒಬ್ಬ ಮುಸ್ಲಿಂ MLA 2B ಬಗ್ಗೆ ಪ್ರಶ್ನೆ ಕೇಳಿರ್ಬೋದು ಅಂತ 200 ಪೇಜನ್ನು ಕೂಡ ಗ್ಲಾನ್ಸ್ ಮಾಡಿ ನೋಡಿದೆ, ಇಲ್ಲ. ಇಂಥವ್ರನ್ನ ನಮ್ಮ ಪ್ರತಿನಿಧಿಗಳು ಅಂತ ಆಯ್ಕೆ ಮಾಡ್ತೀರಾ? ಅದೇ ನೀವು ಈ ಸರಿ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿದಂತಹ ರಿಯಾಜ್ ಫರಂಗಿಪೇಟೆಯವರನ್ನ ವಿಧಾನಸಭೆಗೆ ಕಳಿಸಿದ್ರೆ, ಪುಲಿಕೇಶಿ ನಗರದಲ್ಲಿ ಸ್ಪರ್ಧೆ ಮಾಡಿದಂತಹ BR Bhaskar Prasad ರವರನ್ನ ನೀವು ವಿಧಾನಸಭೆಗೆ ಕಳಿಸಿದ್ರೆ, ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ ನನ್ನನ್ನು ನೀವು ವಿಧಾನಸಭೆಗೆ ಕಳಿಸಿದ್ರೆ, ಇವತ್ತಿನ ಸೆಷನ್ ನಲ್ಲಿ ನಾವು ಈ ಸಮುದಾಯದ ಶೋಷಿತರದ ಎಲ್ಲಾ ಪ್ರಶ್ನೆಗಳನ್ನ ಟೇಬಲ್ ಕೊಟ್ಟು ಕೇಳ್ತಾ ಇದ್ವಿ. ನಮಗೆ ಯಾರ ಹೆದರಿಕೆ ಇಲ್ಲ. ದುರದೃಷ್ಟ, ಈ ಸಮುದಾಯಗಳಿಗೆ ಅರ್ಥ ಆಗ್ತಾ ಇಲ್ಲ. ಈ ಸಮುದಾಯಕ್ಕೆ ರಾಜಕೀಯ ಶಕ್ತಿ ಅರ್ಥ ಆಗ್ತಾ ಇಲ್ಲ. ಹಣಕ್ಕೋಸ್ಕರ, ಬಿರಿಯಾನಿಗೋಸ್ಕರ, ಏನು ಕಾರಣಕ್ಕೋಸ್ಕರ ಓಟ್ ಹಾಕಿ ಇಂಥವ್ರನ್ನ ಗೆಲ್ಲಿಸ್ತಾರೆ. ಯಾವ ಪ್ರಯೋಜನವೂ ಇಲ್ಲ ಯೂಟರ್ನ್ ಹೊಡೆಯುವುದನ್ನು ಬಿಟ್ಟು. ಹಾಗಾಗಿ ನನ್ನ ಶಬ್ದವನ್ನ ಆಲಿಸುತ್ತಿರುವಂತಹ ಸಮಸ್ತ ಬಂಧುಗಳು ಈ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು. ಈ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು. ನಮಗೆ ಸರ್ಕಾರ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ನಿಮ್ಮ ಧ್ವನಿಯಾಗಿ ಶೋಷಿತರ ಪರವಾಗಿ ಹೋರಾಟ ಮಾಡಬಲ್ಲಂತಹ, ಪ್ರಶ್ನೆ ಮಾಡಬಲ್ಲಂತಹ ನಾಯಕರನ್ನ ನೀವು ವಿಧಾನಸಭೆಗೆ ಕಳಿಸಿ. ಯಾವುದೇ ಮುಲಾಜಿಲ್ಲದೆ, ಯಾರಿಗೂ ಭಯ ಬೀಳದೆ, ಈ ಚಡ್ಡಿಗಳಿಗೆ ಭಯ ಬೀಳದೆ ವಿಧಾನಸೌಧದಲ್ಲಿ ಪ್ರಶ್ನೆ ಮಾಡುವಂತಹ SDPI ನಾಯಕರನ್ನ ನೀವು ವಿಧಾನಸಭೆಗೆ ಕಳಿಸಿದ್ರೆ ಈ ಸಮುದಾಯಕ್ಕೆ ನ್ಯಾಯವನ್ನ ನಿರೀಕ್ಷಿಸಬಹುದು. ನೀವು ಶೋಷಿತ ಸಮುದಾಯಗಳು ನ್ಯಾಯವನ್ನ ನಿರೀಕ್ಷಿಸಬಹುದು. ಆ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಗಂಭೀರ ಚಿಂತನೆಯನ್ನ ಸಮಾಜದ ಇಂಟಲೆಕ್ಚುಯಲ್ಸ್, ಸಮಾಜದ ಬುದ್ಧಿಜೀವಿಗಳು, ಸಮಾಜದ ಉಲಮಾಗಳು ಎಲ್ಲರೂ ಕೂಡ ಒಂದು ಗಂಭೀರ ಪ್ರಯತ್ನ, ಗಂಭೀರ ಚಿಂತನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕರೆಯನ್ನು ಕೊಡ್ತಾ ನನ್ನ ಮಾತು ಮುಗಿಸ್ತೇನೆ.